Embroidery worker Mahadevi. ನಾನು ಬ್ಲೌಸುಗಳನ್ನು ಕೂಡ ಎಂಬ್ರಾಯ್ಡ್ರಿ ಮಾಡಾಕತ್ತೀನಿ ಈಗ. ತೋಳಿಗೆ ಯಾವ ರೀತಿಯಾಗಿ ಡಿಸೈನ್ ಬರ್ತೈತಿ ಅಂತೇಳಂದು ತೋಳಿನ ಒಂದು ಡಿಸೈನನ್ನು ಹಾಕಕತ್ತೀನಿ. ಇಲ್ಲೇ ಸೆಟ್ಟಿಂಗ್ ಮಾಡ್ಕೊಂಬಿಡ್ಬೇಕು ಎರಡಕ್ಕೆ ಬೇಕಂದಾಗ. ಒಂದೇ ರೀತಿ ಹೊಲಿಗೆ ಇದ್ದಾಗ ಅದನ್ನು ಸೆಟ್ ಮಾಡ್ಕೊಂಡು ಹೊಲಿಯಾಕತ್ತೀವಿ ಅಂದ್ರೆ ಕರೆಕ್ಟ್ ಆಗ್ತೈತಿ. ಕಟ್ ವರ್ಕ್ಗಳನ್ನು ಕೂಡ ಈ ರೀತಿಯಾಗಿ ಮಾಡ್ಬೋದು.
ಈ ರೀತಿ ತೋಳಿನ ಒಂದು ಡಿಸೈನ ಬಂದೈತಿ ಈ ರೀತಿಯಾಗಿ. ಅದೇ ರೀತಿಯಾಗಿ ಹಿಂಭಾಗದ ಕೊಳ್ಳು ಈ ರೀತಿ ಐತಿ. ಇದು ಇದು ಕೂಡ ತೋಳಿನ ತೋಳಿಗೆ ಹಾಕಿರ್ತಕ್ಕಂಥ ಪೂರ್ಣ ಪೂರ್ಣವಾಗಿರ್ತಕ್ಕಂಥ ಡಿಸೈನ್ ಇದು ತೋಳಿಗೆ. ಇಷ್ಟು ಈ ರಾಲ್ಸನ್ ಮಷಿನಲ್ಲಿ ನಮ್ಗೆ ಎಷ್ಟು ಬೇಕು ಅಷ್ಟು ಅಳತೆಗೆ ಕರೆಕ್ಟಾಗಿ ನಾವು ಡಿಸೈನ್ ಮಾಡ್ಕೊಳ್ಳಿಕ್ಕೆ ಬರ್ತೈತಿ, ನೀಟಾಗಿ ಬರ್ತೈತಿ. ಅಷ್ಟೇ ಅಲ್ಲದೆ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ವಿ ಅಂತಂದ್ರೆ ಸುಲಭವಾಗಿ ಇದು ಏನಪ್ಪ ಅಂತಂದ್ರೆ ಕೊಳ್ಳಿನ ಒಂದು ಡಿಸೈನ್ ಇದು. ಇದು ಇದಿಷ್ಟು ಕೊಳ್ಳಿನ ಡಿಸೈನ್ ಇದು. ಇದು ಈ ಬ್ಲೌಸ್ ಹೊಲಿದ ಮೇಲೆ ಇನ್ನೂ ನೀಟಾಗಿ ಕಾಣ್ತಾ ಇರ್ತಾವೆ. ಈಗ ಈ ರೀತಿಯಾಗಿ ಈ ಡಿಸೈನ್ಗಳನ್ನು ಹಾಕ್ಬೋದು. ಕಲಿತಾ ಕಲಿತಾ ಒಂದೊಂದು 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 ಕಲಿತಾ ಕಲಿತಾ ಹೋಗ್ಬೇಕು. ಆದ್ರೆ ಪ್ರಾಕ್ಟೀಸ್ ಮಾಡಲಿಲ್ಲಪ್ಪ ಅಂತಂದ್ರೆ ಈ embroidery ಮಷಿನ್ನಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ. ಇದು ಎಷ್ಟು ಸರಳವಾಗೈತಿ ಅಷ್ಟೇ ಕೆಲವೊಂದು ಸಲ ಕಠಿಣನೂ ಕೂಡ ಆಗ್ತೈತಿ. ಕೆಲವೊಮ್ಮೆ ನಾನು ತಂದಾಗ ಇದನ್ನು ಈ ಮಷಿನನ್ನು ತಂದ ಕೂಡಲೇ ನಾ ಮೊದಲಿಗೆ ಒಂದು ಎರಡು ಮೂರು ತಿಂಗಳು ಭಾಳ ತೊಂದರೆ ಕೊಡ್ತು ನನಗೆ. ಎಲ್ಲಿಲ್ಲ ಭಾಳ ಸೂಕ್ಷ್ಮವಾಗಿರ್ತಕ್ಕಂಥ ಮಷಿನ್ ಅಂತಲೂ ಕೂಡ ಹೇಳ್ಬೋದು. ಈ ಮಷಿನ್ನು ಇಲ್ಲೇ ಸ್ವಲ್ಪ ಇದಾಗಿತ್ತು ನಮ್ಮದು. ಎಷ್ಟೋ ದಿನ ಹೊಲಿಗೆನೇ ಬರಲಿಲ್ಲ ನನಗೆ ತಂದದ್ದು ಬಹಳಷ್ಟು ಬೇಜಾರಾಗ್ಬಿಡ್ತು. ಯಾಕೆ ನಾ ಈ ಮಷಿನ್ ತೊಗೊಂಡು ಬಂದೆ ಅನ್ನುವಂತಾಗಾತು. ಕೊನೆಗೆ ಆ ಮಷಿನ್ನವ್ರನ್ನ ಕರೆಸಿ ಎಲ್ಲ ರಿಪೇರಿ ಚೆಕ್ ನೋಡಿದರು, ಏನೂ ಇದಾಗಲಿಲ್ಲ ಅವ್ರಿಗೆ. ಕೊನೆಗೆ ಎಲ್ಲಪ್ಪ ಅಂತಂದ್ರೆ ಇಲ್ಲೇ ಒಂದು ಸ್ವಲ್ಪ ಹೊಲಿಗೆ ನಾನೇ ಏನೋ ರಫ್ ಆಗಿ ತುಳಿದು ಅದು ಕಚ್ಚು ಬಿದ್ದುಬಿಟ್ಟಿತ್ತು. ಕಚ್ಚು ಬಿದ್ದಿದ್ದಕ್ಕಾಗಿ ಏನಾಯ್ತಪ್ಪ ಅಂತಂದ್ರೆ ಇಲ್ಲಿ ಹೊಲಿಗೆ ದಾರ ಕಟ್ಟಾಗೇ ಬಿಡೋದು, ಆಗಲೇ ಎಳೆ ಬಿಚ್ಚಲಿಕ್ಕೆ ಬಿಡೋದು ಅದು. ಅವಾಗ ಏನಾಗತ್ತೆ ನೋಡಿದೆ, ಕೊನೆಗಿಲ್ಲೇ ಒಂದು ಉಸುಗಿನ ಪೇಪರ್ ತೊಗೊಂಡು ಇದನ್ನು ಸರಿಯಾಗಿ ತಿಕ್ಕಿದ ಮೇಲೆ ಕರೆಕ್ಟಾಗಿ ನೀಟಾಗಿ ಹೊಲಿಗೆ ಬರ್ಲಿಕ್ಕತ್ತೈತಿ. ಅವ್ರನ್ನೂ ಕೂಡ ಕರೆಸಿ ಇದು ಇಷ್ಟಕ್ಕಾದ್ರೂ ನಾವು ನಾಲ್ಕುನೂರು ರೂಪಾಯಿ ಕೊಟ್ಟು ಕರೆ ಕಳಿಸಿ ಏನಾಗೈತಿ ಅನ್ನೋದು ಗೊತ್ತಾಗಲಿಲ್ಲ ನಮ್ಗೆ ಮೊದಲಿದು ಫಸ್ಟಿಗೆ ತೊಗೊಂಡಾಗ. ಅದಕ್ಕೆ ಇದನ್ನು ಎಷ್ಟು ನಾವು ಉಪಯೋಗ ಚೆಂದಾಗಿ ತೊಗೊತೀವಿ ಆ ರೀತಿಯಾಗಿ ಇದು ನಮ್ಗೆ ಹೊಲಿತೈತಿ ಅಂತ ಹೇಳ್ಬೋದು. ದಾರಗಳನ್ನು ಕೂಡ ಇಲ್ಲಿ ಹಾಕಿದ್ರೆ ಮೊದಲಿಗೆ ಬರಲಿಲ್ಲ. ಸಣ್ಣ ಸಣ್ಣ ದಾರಗಳು ಇವು ಏನದಾವ, ಇವು ಸಣ್ಣ ಸಣ್ಣ ದಾರಗಳಿವು, ಇವು ದಾರಗಳು. ಇದು ಕಾಪರ್ ಕಲರ್ ದಾರ, ಇದು ಇದ್ರ ಮೇಲೆ ಇಡ್ತೀನಿ. ಆಮೇಲೆ ಇದನ್ನೇನಪ್ಪ ಅಂತಂದ್ರೆ ಅಲ್ಲೈತೆ ನೋಡಿ ಕಪ್ಪು, ಕಪ್ಪಿನ ಮೇಲೆ ಏನು ಮಾಡ್ತೀನಪ್ಪ ಅಂತಂದ್ರೆ ಆ ಕಪ್ಪಿನಲ್ಲಿ ದಾರವನ್ನು ಇಟ್ಟಿರ್ತೀನಿ. ಅದನ್ನು ದಾರ ಹಾಕಿ ಈ ಥ್ರೆಡ್ ಇದಕ್ಕೆ ಹಾಕ್ಕೊಂಡು ಇದನ್ನು ಮಾಡಿದ್ರೆ ನನಗೆ ಯಾವುದೇ ರೀತಿಯಾಗಿ ಕಟ್ ಆಗಂಗಿಲ್ಲ. ನೀಟಾಗಿ ಚೆಂದಾಗಿ ಏನು ಮಾಡ್ಲಿಕ್ಕತ್ತೈತಪ್ಪ ಅಂತಂದ್ರೆ ಈ ಹೊಲಿಗೆಗಳು ಈ ರೀತಿಯಾಗಿ ಬರ್ಲಿಕ್ಕತ್ತೇವ. ಹೊಲಿಗೆ ಬರಲಿಲ್ಲ ಅಥವಾ ಚಂದ ಆಗಲಿಲ್ಲ, ನೀಟ್ ಆಗಲಿಲ್ಲ ಅಂತಂದ್ರೆ ಮನ್ಸಿಗೆ ಕೂಡ ಬೇಜಾರಾಗ್ತೈತಿ. ಅದಕ್ಕೆ ಈ ವಿಡಿಯೋ ನೋಡಿದಂಥವ್ರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು.